gilli gilli ನಿನ್ನೆ ಎಪಿಸೋಡ್ ನೋಡಬೇಕಿತ್ತು, ಬೆಂಕಿ ಬೀರು ಗಾಳಿ. ಯಾಕೆ ಅಂದರೆ ರಿಷಿಕಾ ಅಂತ ಒಬ್ಳು ಅವಳೆ, ಏನು ಜೊಲ್ರಾಣಿ. ನಿನ್ನೆ ಮೊನ್ನೆ ಬಂದಿರೋ ಹುಡುಗನ ಜೊತೆ ಜೊಲ್ ಬಿಡ್ಕೊಂಡು ಏನೋ ಯಾವ ಜನ್ಮದ ಪ್ರೀತಿ ಅನ್ನಂಗೆ ಡವ್ ಹೊಡ್ಕೊಂಡು ಕಥೆ ಹೊಡ್ಕೊಂಡು ಸಾಗಿಸ್ತಾವಳೆ ಬಿಗ್ ಬಾಸಲ್ಲಿ. ನಿನ್ನೆ ಆಡಿದ ಆಟಗಳು ಹೆಂಗ ಈ ವಾರ ನಾಮಿನೇಟ್ ಆಗ್ಬಿಟ್ಟವಳಲ್ಲ, ಸೊ ಹಂಗಾಗಿ ಹೈಲೈಟ್ ಆಗ್ಬೇಕಲ್ಲ, ಅದಕ್ಕೆ ಬಂದ್ಬಿಟ್ಟು ಎಲ್ಲಾರ ಹತ್ರನೂ ಜಗಳ ಆಡ್ಕೊಂಡು ಹೈಲೈಟು ಗಲಾಟೆ ಮಾಡ್ಕೊಂಡು ಹೋಯ್ತಾ ಇದ್ಲು. gilli ಜೊತೆ ಜಗಳ ಆಡಿದ್ಲು. gilli ಜೊತೆ ಜಗಳ ಆಡಕ್ ಬಿಡ್ತಾನ? ಬಿಡಕ್ಕಾಯ್ತದ? gilli ಬಿಟ್ಟೆ ಬಿಡ್ತಾನ? ನೆವರ್. ಮಾಡ್ದ ಮಾಡ್ದ ಮಾಡ್ದ, ಚೆನ್ನಾಗಿ ಮಾಡ್ದ. ಏನೋ ಆಟ ಆಡಿದ್ಲು, ಏನೋ ಪಾಯಿಂಟ್ಸ್ ಎಲ್ಲ ಹೊಡ್ಕೊಂಬಂದ್ಲು, ಬಟ್ gilli ಜಗಳ ಆಡಿದ್ದು ತಪ್ಪಾಗೋಯ್ತು. ಅದೆಲ್ಲ ಬೇಕಿತ್ತಾ? ಉಗ್ರಲ್ಲಿ ಹೋಗೋದಕ್ಕೆ ಗುಡ್ಲಿ ತಗೊಬೇಕಿತ್ತ? ಮಾತು ಮಾತಾಡ್ಬೇಕು, ಜಗಳ ಆಡ್ಬಿಡೋದಲ್ಲ. ಯಾಕೆ ಅಂದರೆ ಅದೇ ಹೈಲೈಟ್ ಆಗ್ಬೇಕಲ್ಲ, ನಾಮಿನೇಟ್ ಆಗ್ಬಿಟ್ರೆ ಉಳ್ಕೋಬೇಕಲ್ಲ, ಸೊ ಹಂಗಾಗಿ ಜಗಳ ಆಡಿದ್ಲು. ಬಟ್ gilli ಇಟ್ಟ ಆಪು ನಡ್ಗೋವಳೆ, ಹತ್ತು ಬಿಟ್ಟವಳೆ, ಲಿಟ್ರಲಿ ಹತ್ತು ಬಿಟ್ಟವಳೆ ಹಂಗೆ ಗುಳು ಅಂತ. ಎಷ್ಟಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರ್ಬೇಕು. ಅದು ಬಿಟ್ಬಿಟ್ಟು ಓವರ್ ರಿಯಾಕ್ಟ್ ಮಾಡೋದು. ಇಷ್ಟಿಂದ ಇಲ್ದ ಹೋಗಿದ್ದು ಇವಾಗ ಹೆಂಗಪ್ಪ ಬಂದ್ಬಿಟ್ಲು ಲಟ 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 ಅನ್ಕೊಂಡು. ಇಷ್ಟು ದಿವಸ ಸೈಲೆಂಟಾಗಿ ಅವರ ಮಂಜು ಅಕ್ಕ ಜೊತೆ ಎಲ್ಲ ಸೈಲೆಂಟ್ ಇದ್ದು ಪೇ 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 ಅನ್ಕೊಂಡು. ಬಟ್ ಇವಾಗ ಹೈಲೈಟ್ ಆಗ್ಬೇಕಲ್ಲ, ಗುರುತಿಸ್ಕೋಬೇಕಲ್ಲ, ಇಷ್ಟು ವರ್ಷ ಇಷ್ಟು ವಾರ ಕಿಸಕ್ಕಾಗ್ಲಿಲ್ವಲ್ಲ, ನಾವ್ ಮನೆಗೆ ಹೋಗೋ ಗ್ಯಾರಂಟಿ ಫಿಕ್ಸ್ ಆಗೋಯ್ತಲ್ಲ, ಸೊ ಅದಕ್ಕಾಗಿ ಲಟ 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 ಅಂತ ವಾದಗಳು ಪ್ರತಿವಾದಗಳು, ಸುಮ್ಮನೆ ಅನ್ನೆಸೆಸರಿ ಮಾತುಗಳು ಬೇಕಿತ್ತಾ? ಲಾಸ್ಟ್ ಅಳೋದು ಬೇಕಿತ್ತಾ? ಅಬ್ಬಾ gilli ಕೊಟ ಮಂಜ, ಇನ್ನೊಂದ್ಸಲ ತಂಟೆಗೆ ಹೋಗ್ಬಾರ್ದು. ಯಾಕೆ ತಂಟೆಗೆ ಹೋಗಲ್ಲ ಬಿಡ್ರಿ, ಈ ವಾರ ಲಾಸ್ಟ್ ಅಲ್ವಾ, ಅವಳ ಕತೆ ಮುಗೀತು. ಈ ಥರ ಸೀನ್ ಕ್ರಿಯೇಟ್ ಮಾಡೋದೆಲ್ಲ ನಡೆಯಲ್ಲ. ಟೆಕ್ನಿಕಲಿ gilli ಥರ ಆಟ ಆಡ್ಬೇಕು, ಸಿಲ್ಲಿ ಥರ ಆಟ ಆಡ್ಬಾರ್ದು. ಆಡ್ದ gilli, ಹೊಡ್ದ, ಹೆಂಗ್ ಹೊಡಿಬೇಕು, ಎಲ್ಲಿ ಹೊಡಿಬೇಕು, ಯಾವ ಥರ ಹೊಡಿಬೇಕು ಎಲ್ಲ ಹೊಡ್ದ. ಅಕ್ಕ ತರಗ ಆರು ಹೊಂಟೋದ್ಲು. ಬೇಕಿತ್ತಾ raashika? ಅಣ್ಣ ಯಾವತ್ತಿದ್ರು ಅಣ್ಣನೇ. ಚಿಕ್ಕ ಹುಡುಗಿ, ಇನ್ನು ಚಿಕ್ಕ ಹುಡುಗಿ ಥರ ಇರು. TRP king ಜೊತೆ ಹೋಗ್ಬಿಟ್ಟು ನಾನು ಹೈಲೈಟ್ ಆಗ್ಬಿಟ್ಟು ನಾನೊಂದು ಪಾಯಿಂಟ್ TRP ತರ್ತೀನಿ ಅಂತ ಹೋಗ್ಬೇಡ. TRP ಎಲ್ಲ ನೀನೇ ಹೋಗ್ಬಿಡ್ತೀಯ ಬಿಗ್ ಬಾಸ್ ಮನೆಯಿಂದ ಅಲ್ವಾ? ಆಟ ಆಟ ಥರ ಆಡಬೇಕು. ಆ ಹುಡುಗಿ ಹೆಣ್ಣು, ಅದೊಂದು ಹುಡುಗಿ ಹೆಣ್ಣು ತಾನೇ ರಕ್ಷಿತಾ. ಆಯ್ಕೊಂಡು ಗೋಮೆಳೆ ಬಟ್ಟೆ ಲಿಟ್ರಲ್ ಬಟ್ಟೆನೂ ಎಳ್ದು ಅಕಸ್ಮಾತ್ ಮಿಸ್ ಆಗಿ ಹೆಚ್ಚು ಕಡಿಮೆ ಬಟ್ಟೆ ಆಚೆ ಬಂದ್ಬಿಟ್ಟಿದ್ರೆ ಮನ ಮರ್ಯಾದೆ ನೀನು ಕೊಡ್ತಿದ್ದ, ಮನ ಮರ್ಯಾದೆ ನೀನು ಕೊಡ್ತಿದ್ದ ಅವಳಿಗೆ ಅಲ್ವಾ? ಆಟ ಆಟ ಥರ ಆಡಬೇಕು. ಆಟ ದ್ವೇಷ ಇಟ್ಕೊಂಡು ಕುತ್ತಿಗೆ ಮೇಲೆ ಇಟ್ಬಿಡೋದು, ಅವ್ಳು ಮಣ್ಣು ಇರ್ತಿದ್ಲು ತಪ್ಪಿಲ್ಲ, ನೀನು ಮಾಡಿರೋ ತಪ್ಪು, ಅದಕ್ಕೆ ಅವಳು ಮಾಡಿರೋ ತಪ್ಪಿಲ್ಲ. ನೀನು ಕರೆಕ್ಟಾಗಿ ಆಡಿದ್ರೆ ಅವಳು ಮಣ್ಣು ಇರ್ತಾ ಅವಶ್ಯಕತೆ ಇರ್ತಿರ್ಲಿಲ್ಲ. ಕುತ್ತಿಗೆ ಇಟ್ಕೊಂಡ್ರೆ ಯಾವಾಗ ತಾರೆ ಇದಾಗುತ್ತೆ. ಆಟ ಆಟ ಆ ಸೆಕೆಂಡ್ರಿ, ಕೈ ಕಾಲು ಕಣ್ಣು ಕುತ್ತಿಗೆ ಎಲ್ಲ ಕರೆಕ್ಟಾಗಿದ್ರೆ ಆಟ. ಅದು ಬಿಟ್ರೆ ಕುತ್ತಿಗೆ ಹಾಕೊಂಡು ಮಿಟ್ಬಿಟ್ರೆ ತಪ್ಪು.
ಅದಕ್ಕೆ ಅವನು ಸ್ಟ್ಯಾಂಡ್ ತೊಗೊಂಡ. ಯಾರಿಗೆ? ರಕ್ಷಿತ್ ಪರವಾಗಿ ಸ್ಟ್ಯಾಂಡ್ ಯಾವ ರೀತಿ ತೊಗೊಂಡ? ಅಲ್ಲೂ ಪಾಪ ಅಲ್ಲೂ ಹೆಲ್ಪ್ ಮಾಡ್ದ, ಅಲ್ಲೂ ಜಗಳ ಆಡ್ದ ಗ್ರೌಂಡಲ್ಲಿ. ನಿನಗೆ ಇನ್ನೊಂದು ಮಂಜ ಹೊಡೆದಿದ್ದು ಎಲ್ಲಿ ಅಂದರೆ, ಏನಪ್ಪ, ಸ್ಟೂಡೆಂಟ್ ಆಫ್ the week ನಿನಗೆ ಅವ್ನು ಕೊಡೋದು ಭ್ರಮೆಯಲ್ಲಿ ಕೊಟ್ಟ, ಚೆನ್ನಾಗಿ ಈಸ್ಕೊಂಡ. ಸೊ ನೀನು 4 ವಾರದಿಂದ ಆಟ ಆಡ್ಕೊಂಡು ಬರಬೇಕಿತ್ತು ನೀಟಾಗಿ ಎಲ್ಲ ಕಡೆ ಎಲ್ಲ. ಈ ವಾರ ಎದ್ಬಿಟ್ಟು ಸ್ಟ್ಯಾಂಡ್ ತಗೊಬಿಟ್ಟು ಪಟ ಪಟ ಬಿಡಲ್ಲ.
ನೀನು ಹೇಳು ಮತ್ತೆ ಇವತ್ತಿನಿಂದ ನೋಡ್ತೀನಿ ಅಂತ.
gilli.